ನಮಸ್ಕಾರ ವೀಕ್ಷಕರೇ, B News Nation ಕನ್ನಡಕ್ಕೆ ಸ್ವಾಗತ. ನಾನು ಶುಭಾ ಹತ್ತಳ್ಳಿ. ಮಂಗ್ಯಾ ಹೆಂಡ ಕುಡಿಸಿದಾಗ ಹೆಂಗ್ ಮಾಡುತ್ತೋ ಹಂಗ್ ಮಾತಾಡ್ತಾನೆ ಈ ಗಿರಾಕಿ ಎಂದು ಗೃಹ ಸಚಿವ ಎಂಬಿ ಪಾಟೀಲ್ ಪರೋಕ್ಷವಾಗಿ ಎಸ್ ಪಾಟೀಲ್ ನಡಹಳ್ಳಿಗೆ ಟಾಂಗ್ ನೀಡಿದರು. ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳದ ವಿಬಿಸಿ ಮೈದಾನದಲ್ಲಿ ನಡೆದ ಕಾಂಗ್ರೆಸ್ ಮತ್ತು ಜೆಡಿಎಸ್ನ ಜಂಟಿ ಪ್ರಚಾರ ಸಭೆಯಲ್ಲಿ ಮಾತನಾಡಿದ ಅವರು, ಮುದ್ದೇಬಿಹಾಳದಲ್ಲಿ ಒಂದಿಷ್ಟು ಜನರು ನೀರಾವರಿ ಬಗ್ಗೆ ಏನೇನೋ ಮಾತನಾಡುತ್ತಿದ್ದಾರೆ, ಅವರಿಗೆ ತಕ್ಕ ಉತ್ತರ ನೀಡಲು ನಾನು ಬಂದಿದ್ದೇನೆ. ನಮ್ಮ ಸರ್ಕಾರ ಪ್ರಣಾಳಿಕೆಯಲ್ಲಿ ನೂರ ಅರವತ್ನಾಲ್ಕು ಭರವಸೆಗಳನ್ನ ಕೊಟ್ಟಿದ್ದೆವು, ಅದರಲ್ಲಿ ನೂರ ಅರವತ್ನಾಲ್ಕು ಭರವಸೆಗಳನ್ನ ಈಡೇರಿಸಿದ್ದೇವೆ. ನಮ್ಮ ಸರ್ಕಾರ ನುಡಿದಂತೆ ನಡೆಯುವ ಸರ್ಕಾರ ಎಂದರು. ಈ ಸಂದರ್ಭದಲ್ಲಿ ಕರ್ನಾಟಕ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ, ಆರೋಗ್ಯ ಮಂತ್ರಿಗಳಾದ ಶಿವಾನಂದ್ ಪಾಟೀಲ್ ಮತ್ತು ಶಾಸಕ ದೇವಾನಂದ್ ಚೌಹಾಣ್, ಎಂಎಲ್ಸಿಗಳಾದ ಪ್ರಕಾಶ್ ರಾಠೋಡ್, ಬಿಜಿ ಪಾಟೀಲ್ ಮತ್ತು ಮಾಜಿ ಸಚಿವರಾದ ಸಿಎಸ್ ನಾಡಗೌಡ್, ಮಂಗಳಾದೇವಿ ಬಿರಾದಾರ್ ಮತ್ತಿತರರು ಉಪಸ್ಥಿತರಿದ್ದರು. ಇದು ಮುದ್ದೇಬಿಹಾಳದಿಂದ ಪುಂಡಲೀಕ್ ಮುರಾಳ್ ರವರ ವರದಿ.
ಅಣೆಕಟ್ಟಾಯ್ತು ನಮಗೆ. ಆದ್ರೆ ಕೃಷ್ಣಾ ನ್ಯಾಯಾಧಿಕರಣ ಒಂದರಲ್ಲಿ ಆಲ್ಮಟ್ಟಿ ಡ್ಯಾಮ್ ನಲ್ಲಿ ಸುಮಾರು ಎರಡೂವರೆ ಲಕ್ಷ ಎಕರೆ ಭೂಮಿ ಕಳ್ಕೊಂಡ್ವಿ. ಆದ್ರೆ ನಮ್ ನೀರಾವಾಗಿದ್ದು ನೀರಾವರಿ ಆಗಿದ್ದು ಕೇವಲ ಮೂವತ್ತು ಸಾವಿರ ಹೆಕ್ಟೇರ್, ಅಂದ್ರೆ ಎಪ್ಪತ್ತೈದು ಸಾವಿರ ಎಕರೆ ಕೃಷ್ಣಾ ನ್ಯಾಯಾಧಿಕರಣ ಒಂದರಲ್ಲಿ. ಡ್ಯಾಮ್ ಎಷ್ಟಾಯ್ತು, ಎಷ್ಟು ಮುಳುಗಿ ಮಧುಮಾವಿ, ದೇವರಪುರ್ಗಿ ಅನೇಕ ಕೆರೆಗಳನ್ನು ಇವತ್ತು ನೀರನ್ನು ಕೂಡ ಕೊಟ್ಟಿವಿ. ಪಡೇಕ್ನೂರು ಬಂದಿದ್ದೆ, ಬಹಳ ದೊಡ್ಡ ಕೆರೆ ಅದು. ನಿಮ್ ಬಿ ಎಸ್ ಪಾಟೀಲ್ ಜಡ್ಜ್ ಸಾಹೇಬ್ರ ಇದ್ರಲ್ಲ ಅವ್ರ ಊರು. ನಾವು ನಾಡಗೌಡ್ರೆಲ್ಲ ಹೋಗಿದ್ವಿ, ನಮ್ ಸೋಮನ್ಗೌಡ ಇದ್ದಾನೆ ಇಲ್ಲಿ. ಅದೇ ರೀತಿ ಈ ಗಿರಾಕಿ ಏನದಲ್ಲ ಅಲ್ಲಿ ಹೋಗಿದಲ್ಲ. ಈಗ ಮೊದಲು ಕುಮಾರಸ್ವಾಮಿ ಸಾಹೇಬರಿಗೆ ಬೆಳ್ಳಿ ಕುರ್ಚಿ ಕೊಟ್ಟಿದ್ ಗಿರಾಕಿ, ನೆನಪಾರಿದಾರೆ ಕಾಣ್ತದ ಸಾಹೇಬ್ರು. ಬೆಳ್ಳಿ ಕುರ್ ನಾನು ಇದ್ದೆ ಆ ಫಂಕ್ಷನ್ದಾಗ. ಬೆಳ್ಳಿ ಕುರ್ಚಿ ಕೊಟ್ಟು ಕುಮಾರಸ್ವಾಮಿ ಅವ್ರ ಸಾಹೇಬರಿಗೆ ಮುದ್ದೆ ಟಿಕೆಟ್ ಕೇಳಿದ್ರು. ಮುಂದೆ ಏಕಾಏಕಿ ರಿವರ್ಸ್ ಹೊಡೆದ ಕಾಂಗ್ರೆಸ್ನಿಂದ ಹೋಗಿ ನಮ್ಮ ಮಾರ್ಕೆಟ್ ಹಳವಾರಿಗೆ, ರಾಜೇಶ್ ಪಾಂಡ್ರವ್ರಿಗೆ ಅವ್ರಿಗೆ ಹಿಡ್ಕೊಂಡ ಸಾಸೂರು ಬಿ ಎಸ್ ಪಾಟೀಲ್ ಟಿಕೆಟ್ಸ್ ತಪ್ಪಿಸಿ ಇವತ್ತು ದೇವರಪ್ಪರಿಗೆ ಟಿಕೆಟ್ ತಗೊಂಡ್ರು. ಅಲ್ಲಿ ಯಾರಾದ್ರೂ ಸಾಸೂರು ಬಿ ಎಸ್ ಪಾಟೀಲ್ ಸಾಹೇಬ್ರಾದ್ರು ಇವ್ರಕ್ಕಿಂತ ಹೆಚ್ಚಿಗೆ ಲೀಡ್ ಯಾರು ಬರ್ತಿದ್ರು, ಇವರು ಬಂದ್ರ ಮತಕ್ಷೇತ್ರ ಹಂಗದು. ಎರಡನೇ ಬಾರಿ ಆ ಒಂದು ಇದರಲ್ಲಿ ಹತ್ಯೆ ಆಯ್ತು. ತದನಂತರ ನಮ್ಮ ಸೈನ್ಯ ಇವತ್ತೊಂದು ದಿವಸ ಪಾಕಿಸ್ತಾನ ಗಡಿಯಲ್ಲಿ ಹೋಗಿ ನಮ್ಮ ಏರ್ ಫೋರ್ಸ್ನವರು ಬಾಲಾಕೋಟ್ನಲ್ಲಿ ಬಾಂಬಿಂಗ್ ಮಾಡಿ ಬಂದ್ರು. ಏನ್ ಏರೋಪ್ಲೇನ್ ಇವರೇ ನರೇಂದ್ರ ಮೋದಿ ಹೋಗಿ ಬಾಂಬಿಂಗ್ ಮಾಡ್ದಂಗ ಹೇಳ್ತಾರ. ಆದ್ರೆ ಒಂದು ಮಾತು ಕೇಳ್ತೀನಿ, ಚೌಕಿದಾರ್ ಆ ಕಡೆ ಚೌಕಿದಾರ್ ವಿಜಯ್ ಮಲ್ಯ ಹೋಗುವ ಹೊತ್ತಿಗೆ ಚೌಕಿದಾರ್ ಕಣ್ಣಿಗೆ ಪಟ್ಟಿ ಕಟ್ಕೊಂಡಿದ್ರು. ನೀರವ್ ಮೋದಿ ಹೋದಾಗ ಕಣ್ಣಿಗೆ ಪಟ್ಟಿ ಕಟ್ಕೊಂಡಿದ್ರು. ಲಲಿತ್ ಮೋದಿ ಹೋದಾಗ ಕಣ್ಣಿಗೆ ಪಟ್ಟಿ ಕೊಟ್ಟಿದ್ರು. ಚೌಕ್ಸಿ ಹೋದಾಗ ಕಣ್ಣಿಗೆ ಪಟ್ಟಿ ಕಟ್ಕೊಂಡಿದ್ರು. ಚೌಕಿದಾರ ಅವ ಏನು ಮಾಡಕತ್ತಿದ್ದಲ್ಲ. ಆ ವಿಜಯ್ ಮಲ್ಯ ಅಂತ ಹೇಳ್ಬಿಟ್ಟ ಅರುಣ್ ಜೇಟ್ಲಿ ಹಣಕಾಸು ಸಚಿವರಿಗೆ ಪಾರ್ಲಿಮೆಂಟ್ ಭವನ್ ಇವತ್ತು ಪೀರಾಪುರ್ ಬೂದಿಯಾಳ ಬಗ್ಗೆ ಬಹಳ ಮಾತಾಡ್ತಾ ಇದ್ರು. ಇವತ್ತು ಪೀರಾಪುರ್ ಬೂದಿಯಾಳ ಯಾರು ಮಾಡಿದ್ರು? ನಾಡಗೌಡ್ರಿ ಕೇಳ್ರಿ. ಏಳ್ನೂರ ನಲವತ್ತು ಕೋಟಿ ರೂಪಾಯಿದಲ್ಲಿ ನಾಲ್ಕುನೂರ ಐವತ್ತು ಕೋಟಿ ರೂಪಾಯಿ ಖರ್ಚು ಮಾಡಿದ್ರು. ಎಪ್ಪತ್ತು ಸಾವಿರ ಎಕರೆ ನೀರಾವರಿ. ನಾಗರಬೆಟ್ಟ ಯೋಜನೆ, ಚಡಚಣ ಯೋಜನೆ, ತಿಡಗುಂದಿ ಎಕ್ಸ್ಟೆನ್ಷನ್ ಮೊದಲು ಮೂಳು ಮಡವಾರದಾಗ ಇರ್ಲಿಲ್ಲ ಅದು. ನಾಲ್ಕು ಟಿ ಎಂ ಸಿ ಕೋಟ ಅದನ್ನ ತುಬ್ಚಿ ಬಬಲೇಶ್ವರ ನಮ್ಮ ಕೋಟ ಮತ್ತು ಸಾವಳಗಿ ಮತಕ್ಷೇತ್ರಕ್ಕೆ ಒಂದು ಲಕ್ಷದ ಮೂವತ್ತ್ ಮೂರು ಸಾವಿರ ಎಕರೆ ಮುಗಿಲಾಕ್ ಬಂದದ ಮೂರ್ ಸಾವಿರದ ಆರ್ನೂರು ಕೋಟಿ ರೂಪಾಯಿ. ಆ ನರೇಂದ್ರ ಮೋದಿ ಅವರು ಮೊದಲ ಅವರು ಗುಜರಾತ್ ಮುಖ್ಯಮಂತ್ರಿ ಇದ್ದಾಗ ಒಂದು ಫೋಟೋ ನೋಡ್ತಿದ್ದೆ ನಾನು ಎರಡ್ ಸಾವಿರದ ಹದಿನಾಲ್ಕರ ಗುಜರಾತ್ ಮುಖ್ಯಮಂತ್ರಿ ಇದ್ದಾಗ ಹೆಂಗ್ ಮಾಡಿದೀನಿ ಪ್ರಧಾನಮಂತ್ರಿ ಆಗೋ ಟೈಮ್ನಾಗ ಒಂದು ಪೈಪ್ ತೋರಿಸಿದ್ರು. ಆ ಪೈಪ್ನ ನರೇಂದ್ರ ಮೋದಿ ಹಿಂಗ್ ಕೈ ಮಾಡಿದ್ ಮೇಲೆ ನಿಂತಿದ್ರು. ಅಂದ್ರ ನಾ ಕೈ ಮಾಡಿದ ಚಟ್ರ ಪೈಪ್ ಅದಂತ ಹೇಳಿ. ನಮ್ ತುಬ್ಚಿ ಬಬಲೇಶ್ವರ ಪೈಪ ಒಬ್ಬರು ನರೇಂದ್ರ ಮೋದಿ ಮ್ಯಾಗ ಇನ್ನೊಬ್ರು ನರೇಂದ್ರ ಮೋದಿ, ಇಬ್ರು ಹದಿಮೂರು ಫೂಟ್ ಅದ. ಹದಿನಾರೂವರೆ ಸಾವಿರ ಎಚ್ ಪಿ ಮೋಟರ್ಗಳು, ಏಳು ಮೋಟರ್ಗಳು, ಹದು ಒಂದು ಲಕ್ಷದ ಹದಿನಾರು ಸಾವಿರ ಎಚ್ ಪಿ, ಮೂರ್ ಸಾವಿರದ ಆರ್ನೂರು ಕೋಟಿ, ಆರು ಪಾಯಿಂಟ್ ಎಂಟು ಎಂ ಸಿ. ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ನನ್ಗೆ ಹೇಳಿದ್ರು, ಈ ಭೂಮಿಗೆ ಒಂದು ಬಕ್ಷಿ ನೀರು ಕೊಡು ಎಂ ಬಿ ಪಾಟೀಲ, ಇದು ಅಮೆರಿಕಾದ ಕ್ಯಾಲಿಫೋರ್ನಿಯನ್ ಮೀರಿಸ್ತದ ಅಂತ ಹೇಳಿ. ಆ ಸಿದ್ದೇಶ್ವರ ಸ್ವಾಮೀಜಿ ಸರ್ಟಿಫಿಕೇಟ್ ನಮಗ್ ಸಿಕ್ಕದ. Vijayapura ಜಿಲ್ಲೆ ಜನತೆ ನೀವು ಸರ್ಟಿಫಿಕೇಟ್ ಕೊಟ್ಟಿದ್ದೀರಿ. ಈ ಗಿರಾಕಿ ಏನೋ ನೋಡ್ತಿದ್ರು. ಇವತ್ತು ನಾ ಈಗ ಮುಖ್ಯಮಂತ್ರಿ ಸಮಕ್ಷ ಮಾತಾಡ್ತೀನಿ. ನಾಡಗೌಡ್ರು ನೀವು ಅದ್ರಿ, ಶಿವಾನಂದ ಪಾಟೀಲ್ರಿ, ಬಿ ಜಿ ಪಾಟೀಲ್ರು ನೀರಾವರಿ ಬಗ್ಗೆ ಬಾ ತಿಳ್ಕೊಂಡವ್ರದಾರ. ಇವತ್ತು ಕೃಷ್ಣ ನ್ಯಾಯಾಧಿಕರಣ ತೀರ್ಪು ಬಂದದ. ಮಾಧ್ಯಮ ಸ್ನೇಹಿತರು ನಿಮಗೆ ಹೇಳ್ತೀನಿ, ಮುದ್ದೇಬಿಹಾಳದಾಗ ಬಂದಿದ್ರೆ ನಾ ಅದ್ರ ಸಲುವಾಗಿ. ಈಗ ನಮಗೆ ಕೃಷ್ಣ ನ್ಯಾಯಾಧಿಕರಣ ಎರಡರಲ್ಲಿ ಆಲ್ಮಟ್ಟಿ ಅಣೆಕಟ್ಟು ಐನೂರ ಹತ್ತೊಂಬತ್ತು ಜಗಳ ತೆಗೆದ್ರು. ನಮ್ಮ Almatti left left bank canal ಏನಿದೆ ಇದನ್ನ ರೀಮಾಡೆಲಿಂಗ್ ಮಾಡಬೇಕು, ಏರ್ ಎಂ ನಲ್ಲಿ ತಗೋಬೇಕು ಅಂತೇಳಿ ನೂರ ಮೂವತ್ತು ಕೋಟಿ ರೂಪಾಯಿ ಎಲ್ ಬಿ ಸಿಗೆ ನಾವು ನೂರ ಮೂವತ್ತು ಕೋಟಿ ಕೊಟ್ಟಿದ್ದೀವಿ. ನಾಗರಬೆಟ್ಟ ಯೋಜನೆ ನೂರ ನಲವತ್ತು ಕೆಲಸ ಪ್ರಾರಂಭ ಆಗೈತೆ. ನೂರ ನಲವತ್ತು ಕೋಟಿಯಲ್ಲಿ ಇಪ್ಪತ್ತೆಂಟು ಕೋಟಿ ರೂಪಾಯಿಯನ್ನು ಖರ್ಚಾಗಿದೆ. ನಿನ್ನೆ ನೋಡ್ತಾ ಇದ್ದೆ ನಾನು. ಬರೀ ಮಾತು ಹೇಳುದಲ್ಲ, ನುಡಿದಂತೆ ನಡೆದಿದ್ದೀವಿ ನಾವು. ಪೀರಾಪುರ್ ಬೂದಿಯಾಳ್ ದೇವ್ರಿಬ್ಬರಿಗಿದ್ದಾಗ ಎತ್ತಿನ ಬಂಡಿ ಸ್ಟ್ರೈಕ ಅದು ಇದು ಎಲ್ಲ ಎಲ್ಲ ಡ್ರಾಮಾ ನಡೀತಿತ್ತು, ಡ್ರಾಮಾ ನಡೀತಿತ್ತು. ಆ ದೇವರಿಬ್ಬರಿಗೆ ಇವ್ರು ಹೇಳಿದ್ರು, ಹೆಂಗ ಆರಿಸಿ ಬಂದ್ರು ನಮ್ ಕುಮಾರಸ್ವಾಮಿ ಸಾಹೇಬ್ರಿಗೆ ಗೊತ್ತಿಲ್ಲ, ಸ್ವಲ್ಪ ಹೇಳ್ಬೇಕಾಗ್ತದ.
ಈ ದೇವರಿಬ್ಬರಿಗೆ ಮತಕ್ಷೇತ್ರದಾಗ ನಾನು ಗಾರ್ಮೆಂಟ್ ಫ್ಯಾಕ್ಟ್ರಿ ಮಾಡ್ತೀನಿ, ಹತ್ತು ಸಾವಿರ ಮಂದಿ ಯುವಕರಿಗೆ ನೌಕರಿ ಕೊಡ್ತೀನಿ ಅಂತ ಹೇಳಿದ್ರು. ಆ ಗಾರ್ಮೆಂಟ್ ಫ್ಯಾಕ್ಟ್ರಿ ನಮ್ಗೆ ಎಲ್ಲಿ ಕಾಣಿಸೋಲಾಗ್ಯದ, ದುರ್ಬೀನ್ ಹಚ್ಚಿ ನೋಡ್ಬೇಕಾಗ್ಯದ. ಇನ್ನೊಂದು ಹೇಳಿದ್ರು, ಏ ನಿಮ್ಮ ರೈತರೆಲ್ಲ ನಿಮ್ಮ ಉತ್ತಾರೆಗಳು ತಗೊಂಬರ್ರಿ, ನಿಮ್ ಸಾಲ ನಾನು ಸೊಸೈಟಿ ಸಾಲ ನಾ ತುಂಬ್ತೀನಿ ಅಂತ. ಇವ್ರ ಮನ್ಯಾಗ ಒಂದು ಕೋಲಿ ತುಂಬಾ ಸೊಸೈಟಿ ಸಾಲ ಇದು ಬಿದ್ದಿದ್ದು, ಇದು ಬಿದ್ದಿದ್ದು ಏನೋ ಉತ್ತಾರಿ, ಆ ಸೂರ್ಯಪಾನ್ ಪರಿಹಾರ ಹಾ ಕೊಡ್ತೀನಿ ಸೊಸೈಟಿ ಎಲ್ಲಾ ಪಾಪ ಒಂದು ಕೋಲಿ ತುಂಬಾ ಉತ್ತಾರಿಗಳು. ವಕೀಲರಿಗೆ ಗೊತ್ತು ನೋಡ್ರಿ ನಮ್ಮ ಇಲ್ಲಿ ಕೋರಿಗಳ ಹ್ಮ್ ಎಲ್ಲ ಗೊತ್ತಾಯ್ತಲ್ಲ ನಿಮ್ಗೆ. ಮತ್ತೆ ಬೆಲೆ ಮಾಡ್ರಿ ನೀವು. ಈ ನಾಡಗ ನಾಡಗೌಡ್ರು ಸ್ವಲ್ಪ ಸಂಭಾಯ್ತು ಮನುಷ್ಯ, ಹಿಂಗಾಗ್ಯದ. ಸ್ವಲ್ಪ ಬಿರ್ಸಾದ್ರ ನಮ್ಮಂಗ್ ಬಿರ್ಸಾದ್ರ ಬರೋಬ್ಬರ ಆಕೈತಿ, ಹೌದಾ ಇಲ್ಲ? ಸ್ವಲ್ಪ ಸಜ್ಜನ ಮನುಷ್ಯ, ಸರಳ ಮನುಷ್ಯ, ಇವಕ್ಕೆಲ್ಲ ನಡೆಯಂಗಿಲ್ಲ ಈಗ ರಾಜಕಾರಣದಾಗ. ಈಗೆಲ್ಲ ಬ ಎಲ್ಲ ಸಜ್ಜ, ನಾವು ಸಜ್ಜನ ಅದೀವಿ, ಬೇಕಾದಾಗ ಹಂಗೂ ಹಾಕಿವ್ ನಾವು, ಎರಡು ಹೊಡಿತೀವಿ ನಾವು ಗಾಡಿ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B News Nation Kannada.
B News Nation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.